Hello friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ನಾನು ಈಗ ಎದ್ದು ಬಾಗಿಲಿಗೆಲ್ಲ ಕಸ ಗುಡಿಸಿ ರಂಗೋಲಿ ಹಾಕಿ ಬಂದೆ. ಹಾಗೆ ಬಿಸಿನೀರು ಕಾಸ್ಕೊಂಡು ಕುಡಿಬೇಕಂತ ಗ್ಯಾಸ್ ಹೊತ್ತಿಸಿ ನೀರು ಕಾಯ್ಲಿಕ್ಕೆ ಇಡ್ತಾಯಿದ್ದೀನಿ. ಬಿಸಿನೀರು ಕುಡಿದು ಮತ್ತು ಹಾಗೆ ಸ್ವಲ್ಪ ಹೊರಗೆ ಗ್ಯಾಲ್ರಿ ಹತ್ರ ಬಂದೆ ನಾನು. ಯಾಕಂದರೆ ಇಲ್ಲಿ ಗ್ಯಾಲ್ರಿಯಲ್ಲಿ ಬೆಳಗಿನ ಮುಂಜಾನೆ ಬಿಸಿಲು ತುಂಬ ಚೆನ್ನಾಗಿ ಬಿದ್ದಿರುತ್ತೆ. ಸ್ವಲ್ಪ ಬಾದಾಮಿ ಎಲ್ಲ ತಿನ್ಕೊಂಡು ಬಿಸಿಲು ಕಾಯಿಸ್ತಾ ಹೊರಗೆ ನಮ್ಮ ಗ್ಯಾಲ್ರಿಯಲ್ಲಿ ನಿಂತ್ಕೊಳ್ತೀನಿ ನಾನು. ತುಂಬ ಚೆನ್ನಾಗಿ ಆಗ್ತದೆ. ಯಾಕಂದರೆ ಅಲ್ಲಿ ಸೀನ್ರಿ ತುಂಬ ಚೆನ್ನಾಗಿದೆ. ಅಲ್ಲಿ ಗ್ಯಾಲ್ರಿಯಲ್ಲಿ ಹೋಗಿ ನಿಂತ್ಕೊಂಡ್ರೆ ಫುಲ್ ಅರ್ಧ ಮೂರೆ ಕಾಣಿಸುತ್ತೆ. ಅದಕ್ಕೆ ಅಲ್ಲಿ ನಿಂತ್ಕೊಂಡಿರ್ತೀನಿ ನಾನು. ಹಾಗೆ ಮತ್ತು ಬಂದೆ ಇಲ್ಲಿ ಹೊರಗಿನ ಹಾಲಲ್ಲಿ ಬಂದು ಇದೆಲ್ಲ ಬೆಡ್ಶೀಟೆಲ್ಲ ಸ್ವಲ್ಪ ಧೂಳಾಗಿತ್ತು ರೀ, ಅದೆಲ್ಲ ಸ್ವಲ್ಪ ಜಾಡಿಸಿ ನೀಟಾಗಿ ಹಾಸಿ ಇಡ್ತಾಯಿದ್ದೀನಿ. ಅದನ್ನು ಮೇಲಿನ ಮೇಲೆ ಕ್ಲೀನ್ ಮಾಡ್ತಾನೆ ಇರಬೇಕು, ಇಲ್ಲಾಂದರೆ ಮನೆ ಸ್ವಲ್ಪ ತುಂಬ ಧೂಳಾಗಿಬಿಡುತ್ತೆ. ಅದಕ್ಕೆ ಇಲ್ಲಿ ಸ್ವಲ್ಪ ನಾನು ಕ್ಲೀನ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ರಿ, ನನ್ನ ಮಗಳು ಹೆಂಗೆ ಎರಡು ಎರಡು ಚಾಕ್ಲೇಟ್ ಇಟ್ಕೊಂಡು ಕೂತ, ಎರಡು ಪ್ಯಾಕೆಟದ ಎರಡು ಪ್ಯಾಕೆಟ್ ಚಾಕ್ಲೇಟ್ ಯಾವಾಗಲೂ ಇಟ್ಕೊಂಡು ಕೂತಿರ್ತಾಳೆ ರೀ. ವರ್ಕ್ ಮಾಡಬೇಕಾದ್ರೆ ತಿಂತಾ ಇರ್ತಾಳೆ ರೀ, ನಡಕ್ ನಡಕ್ ಸಣ್ಣ ಮಕ್ಳ ಥರ, ಚಿಕ್ಕ ಮಕ್ಳ ಥರ. ನಾನು ಹೇಳ್ತೀನಿ, ಚೆನ್ನಾಗಿ ಊಟ ಮಾಡು, ಎದಕ್ಕೆ ತಿಂತಾಯಿದ್ದಿ ಅಂತ ಕೇಳ್ತಿರ್ತೀನಿ ರೀ. ಯಾವಾಗಾದ್ರೂ ಒಮ್ಮೆ ಅಷ್ಟೇ ತಿಂತೀನಿ ಮಮ್ಮಿ ಅಂತಾಳೆ. ಮತ್ತು ಮಾತ್ರ ಎರಡು ಪ್ಯಾಕೆಟ್ ಆಕೆ ಹತ್ರನೇ ಇರ್ತಾವೆ ರೀ. ಮತ್ತು ಇಲ್ಲೆಲ್ಲ ನೋಡಿರಿ, ನಮ್ಮ ಸೋಫಾ ಎಲ್ಲ ಕ್ಲೀನ್ ಮಾಡ್ಲಿಕ್ಕತ್ತೀನಿ. ಇದು ಸ್ವಲ್ಪ ಎಲ್ಲ ಸೋಫಾ ದಿನಕ್ಕೆ ಒಂದು ಸಾರಿ ಆದರೂ ಕ್ಲೀನ್ ಮಾಡಿಟ್ರೆ ನೀಟಾಗಿರ್ತವೆ. ಅದಕ್ಕೆ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ ಇಡ್ಲಿಕ್ಕತ್ತೇನೆ ರೀ.
ಇಲ್ಲಿ ನಮ್ಮ ಗ್ಯಾಲ್ರಿ ಒಳಗೆ ಒಂದು ಎರಡು ಮೂರು ಗಿಡ ಹಚ್ಚಿದ್ದೀನಿ ರೀ. ಅದಕ್ಕೊಂದು ಸ್ವಲ್ಪ ದಿನ ಗಿಡಕ್ಕೆ ಸ್ವಲ್ಪ ನೀರು ಹಾಕ್ತಾ ಇರ್ತೇನೆ ರೀ. ಜಾಸ್ತಿ ಏನಿಲ್ಲ ರೀ, ಒಂದು ಎರಡು ಮೂರು ತುಳಸಿ ಗಿಡ ಅದಾವೆ ರೀ, ಮತ್ತು ಒಂದು ಅಜ್ವಾನ್ ಎಲಿದೊಂದು ಹಚ್ಚಿದ್ದೇನೆ ರೀ. ಅವು ಜಾಸ್ತಿ ಮತ್ತು ನೀರು ಹಾಕೋತಿದ್ರೆ ಚಲೋ ಬೆಳಿತಾವೆ ರೀ. ಇಲ್ಲಾಂದ್ರೆ ಸ್ವಲ್ಪ ಒಣಗಿದಂದ್ರೆ ತುಳಸಿ ಗಿಡ ಜಾಸ್ತಿ ಅದು ಬೆಳೆಯೋದೇ ಇಲ್ಲ ರೀ. ಅದಕ್ಕೆ ಒಂದು ಸ್ವಲ್ಪ ಅದಕ್ಕೆ ದಿನ ನೀರು ಹಾಕ್ತಾ ಇರ್ತೀನಿ ರೀ.
Hi mummy, good morning.
Good morning ಬೇಟಾ. ಹಿಂಗೆ ಆಯ್ತು, ಆವಾಗ ಮುಂಜಾನೆ ಹಿಂಗೆ ಮಾಡಿದ್ದೆ.
ಅದಕ್ಕೆ ಅದು ಇಟ್ಕೊ ಅಂತೀನಿ.
ಬೆಳಗ್ಗೆ ಮಾರ್ನಿಂಗ್ ಟಿಫಿನ್ಗೆ ಏನು ಮಾಡೋಣ ಅಂತ ವಿಚಾರ ಮಾಡಿ ಸ್ವಲ್ಪ ಚಪಾತಿ ಬದ್ನೆಕಾಯಿ ಪಲ್ಯ ಮಾಡಿಬಿಡೋಣ ಅಂತ ವಿಚಾರ ಮಾಡಿದ್ದೆ ರೀ. ಅದಕ್ಕೆ ಬದ್ನೆಕಾಯಿ ಪಲ್ಯ ಎಲ್ಲ ಕಟ್ ಮಾಡಿ ಇಟ್ಕೊಂಡು ಬದ್ನೆಕಾಯಿ ಅದನ್ನೆಲ್ಲ ಒಗ್ಗರಣೆ ಹಾಕ್ಕೊಳಕತ್ತೇನೆ ರೀ. ಚಪಾತಿ ಹಿಟ್ಟಂತ ಬೆಳಗ್ಗೆನೇ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ, ಯಾಕಂದ್ರೆ ಸ್ವಲ್ಪ ಹೊತ್ತು ನೆನೆದ್ರೆ ಚಪಾತಿ ಚಲೋ ಆಗ್ತದಂತ. ಈಗ ಅದು ಬದ್ನೆಕಾಯಿ ಸ್ವಲ್ಪ ಪಲ್ಯ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ ರೀ.
ಈಗ ದೇವ್ರಿಗೆ ದೀಪ ಹಚ್ಚಾಕತ್ತೀನಿ ನೋಡ್ರಿ. ಯಾಕಂದ್ರೆ ಬೆಳಗ್ಗೆ ಸ್ವಲ್ಪ ಗಡಿಬಿಡಿ ಆಯ್ತು ರೀ. ಅದ್ರ ಸಲುವಾಗಿ ಅಲ್ಲಿ ಮೊದಲದು ಬಾಜಿ ಅದು ರೆಡಿ ಮಾಡಿಟ್ಟು ಬಂದು ಅದಕ್ಕೆ ಮತ್ತೆ ಇಲ್ಲಿ ಶಾಂತವಾಗಿ ದೇವ್ರಿಗೆ ದೀಪ ಹಚ್ತಾ ಇದ್ದೇನೆ ರೀ. ಯಾಕಂದ್ರೆ ಅದು ಸ್ವಲ್ಪ ಒಗ್ಗರಣೆ ಹಾಕಿದ್ದೆ. ಇಲ್ಲಿ ನಾನು ದೇವ್ರಿಗೆ ದೀಪ ಹಚ್ಚೋ ಆಮೇಲೆ ಹಚ್ಚಿದ್ರನ್ನಂತ ಸುಮ್ಮನಿದ್ದೆ. ಅದಕ್ಕೆ ಅಲ್ಲಿ ಒಗ್ಗರಣೆ ಹಾಕಿಟ್ಟು ಬಂದು ಇಲ್ಲಿ ದೇವ್ರಿಗೆ ದೀಪ ಹಚ್ಚಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ ರೀ. ಈಗ ದೇವ್ರ ಪೂಜೆ ಎಲ್ಲ ಮುಗಿಸಿ ಮತ್ತು ಚಪಾತಿ ಮಾಡೋಕ್ಕೆ ಹೋಗ್ತಾ ಇದ್ದೇನೆ ರೀ. ಇವತ್ತು ಸೋಮವಾರ, ಜಾಸ್ತಿ ಏನು ಅಷ್ಟು ಕೆಲಸ ಇರೋದಿಲ್ಲ ರೀ, ಹೊರಗಡೆ ಹೋಗಿ ತೊಗೊಂಡು ಬರೋದು ಮಾಡೋದು ಅಂತ. ಯಾಕಂದರೆ ನಿನ್ನೆ ಸಂಡೇನೇ ನಾವು ನನ್ನ ಮಗಳು ಹೋಗಿ ಏನು ಬೇಕಾದ್ರೆ ತೊಗೊಂಡು ಬಂದು ಸ್ವಲ್ಪ ಎಲ್ಲ ಹೊರಗಡೆನೇ ತಿರ್ಗಾಡ್ಕೊಂಡು ಬಂದಿದ್ವಲ್ಲ, ಹೀಗಾಗಿ ಮಂಡೇ ಎಲ್ಲೂ ಹೊರಗಡೆ ಹೋಗೋದು ಬೇಡ ಅಂತ ಇಲ್ಲಿ ಮನೆಯಲ್ಲೇ ಇದ್ವಿ. ಅದಕ್ಕೆ ಮನೇಲಿದ್ದಾಗ ಏನಾಗಿದೆ, ಮನೆಯಲ್ಲೇ ನಾಷ್ಟ ಮಾಡು, ಟಿಫಿನ್ ಮಾಡು, ಮನೆ ಕೆಲಸ ಮಾಡು, ಇದೇ ಮಾಡಬೇಕಾಗ್ತದೆ. ಅದನ್ನೇ ಮಾಡ್ತಾಯಿದ್ದೇನೆ ರೀ ಈಗ. ಮತ್ತು ಟಿಫನ್ ಟೈಮ್ ಕೂಡ ಆಗ್ತಾಯಿದೆಯಲ್ಲ, ಅದಕ್ಕೆ ಬೇಗ ಬೇಗ ಮತ್ತು ಚಪಾತಿ ರೆಡಿ ಮಾಡ್ತಾಯಿದ್ದೀನಿ ರೀ. ಮಗಳು ಹೊರಗಡೆ ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇರ್ತಾಳೆ ರೀ. ಅವಳು ಫ್ರೀ ಇದ್ದಾಗ ಬಂದು ಹೆಲ್ಪ್ ಮಾಡ್ತಾಳೆ ರೀ ಅವಳು ಬಂದು. ಮತ್ತು ಮನೇಲಂತೂ ನಾವು ಇಬ್ಬರೇ ಇದ್ದಾಗಂತೂ ಅಷ್ಟೇ, ಏನು ಜಾಸ್ತಿ ಅಷ್ಟು ಕೆಲಸ ಬೀಳಲ್ಲ. ಏನು ಬೆಳಗ್ಗೆ ನಾಷ್ಟ ಮಾಡೋದೊಂದು ಅಷ್ಟು ಇರ್ತದೆ ರೀ. ಮಧ್ಯಾಹ್ನ ಅಂತಂದ್ರೆ ನಮ್ಗೆ ಊಟ ಅಷ್ಟು ಜಾಸ್ತಿ ನಾವು ಬೇಕಂತ ಅನ್ನಲ್ಲ ರೀ, ಯಾಕಂದ್ರೆ ಬೆಳಗ್ಗೆನೇ ಹೆವಿ ಆಗಿರ್ತದೆ ನಾಷ್ಟ ನಮ್ಮದು. ಹೀಗಾಗಿ ಬೆಳಗ್ಗೆನೇ ಚೆನ್ನಾಗಿ ನಾಷ್ಟ ಮಾಡಿಕೊಂಡೇ ಇರ್ತೀವಿ. ಮಧ್ಯಾಹ್ನ ಆದರೆ ತಿಂತೀವಿ, ಬೇಕು ಅನಿಸಿದ್ರೆ, ಜಾಸ್ತಿ ಇಲ್ಲ. ಮತ್ತು ಒಮ್ಮೆ ನೈಟ್ ಅಷ್ಟೇ ಮಾತ್ರ ಕಂಪಲ್ಸರಿ ರೊಟ್ಟಿ, ಪಲ್ಯ, ಚಪಾತಿ ಹಿಂಗೆ ಏನಾದರೂ ಬೇಕೇ ಬೇಕಾಗ್ತದೆ ರೀ. ಮತ್ತು ಈಗ ಅದಕ್ಕೆ ಮಗಳಿಗೋಸ್ಕರ ಬೇಗ ಅವಳಿಗೆ ಒಂದು ಎರಡು ಚಪಾತಿ ಪ್ರಿಪೇರ್ ಮಾಡ್ತಾಯಿದ್ದೇನೆ ರೀ. ಟೈಮ್ ಆಗ್ತಾಯಿತ್ತು ಟಿಫಿನ್ ಮಾಡೋಕ್ಕೆ. ಅದಕ್ಕೆ ಅವಳಿಗೆ ಚಪಾತಿ ರೆಡಿ ಮಾಡಿ ಟಿಫಿನ್ ಕೊಡೋಣ ಅಂತ ಬೇಗ ಬೇಗ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ ನೋಡಿರಿ. ನನ್ನ ಮಗಳಿಗೆ ಟಿಫಿನ್ ಬೆಳಗ್ಗೆ ಹೊತ್ತು ಚಪಾತಿ ಬದ್ನೆಕಾಯಿ ಪಲ್ಯ ರೆಡಿ ಮಾಡಿದ್ದೀನಿ ರೀ. ಮತ್ತು ಅಕ್ಕಿಗೆ ಕೊಡಕ್ಕೆ ಹೋಗ್ತೀನಿ ರೀ. ನಾನು ಅದನ್ನ ಚಪಾತಿ ಬದ್ನೆಕಾಯಿ ತಿಂದ್ರಾಯ್ತು ಅಂತ ಅದನ್ನೇ ಮಾಡಿದ್ದೆ ಬೆಳಗಿನ ಹೊತ್ತಿಗೆ. ಯಾಕಂದರೆ ಬೇರೆ ಏನು ಅವಲಕ್ಕಿ ಉಪ್ಪಿಟ್ಟು ಯಾಕೋ ಬೇಡ ಅನ್ನಿಸ್ತು ರೀ. ಅದಕ್ಕೆ ಬಿಸಿ ಬಿಸಿ ಚಪಾತಿ ಪಲ್ಯ ಮಾಡ್ಕೊಂಡು ತಿಂತಾಯಿದ್ದೀವಿ ರೀ. ಹಲೋ ಫ್ರೆಂಡ್ಸ್, ನೋಡಿರಿ, ನಾ ಈಗ ಟಿಫಿನ್ ಮಾಡ್ತಾಯಿದ್ದೇನೆ. ಮಗಳಿಗೂ ಕೊಟ್ಟಿದ್ದೆ, ಅವಳು ತಿಂದಳು. ನಂದು ಈಗ ಚಪಾತಿ ಮಾಡೋದು ಮುಗೀತು, ಟಿಫಿನ್ ಮಾಡ್ತಾಯಿದ್ದೆ.
ನೋಡಿರಿ, ಮತ್ತೆ ನಾನಿಲ್ಲ ಕಿಚನ್ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಟ್ಟು ಹೋಗೋಣ ಅಂತ ಬಂದೆ. ಯಾಕಂದರೆ ಏನು ಒಂದೇ ಅಡುಗೆ ಮಾಡಿದರೂ ಅಡುಗೆ ಮನೆ ತುಂಬೆಲ್ಲ ಡಬ್ಬಿಗಳೆಲ್ಲ ಹರ್ಕೊಂಡ್ಬಿಡುತ್ತೆ, ಸಾಮಾನುಗಳೆಲ್ಲ ಹರ್ಕೊಂಡ್ಬಿಡುತ್ತೆ. ಮತ್ತು ಅದನ್ನೆಲ್ಲ ನಾವು ಕ್ಲೀನ್ ಮಾಡೋಷ್ಟರಲ್ಲಿ ಮತ್ತೆ ಟೈಮಾಗಿ ಹೋಗ್ಬಿಡುತ್ತೆ. ಅದಕ್ಕೆ ಅದನ್ನೀಗೆಲ್ಲ ಫಸ್ಟ್ ಅದನ್ನೆಲ್ಲ ಕ್ಲೀನ್ ಮಾಡಿ ಆಮೇಲೆ ಸಂಜೆ ಟೀ ಕುಡಿಯೋಣ ಅಂತ ಅದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ ರೀ ನಾನು. ಇದು ಸಂಜೆ ಟೈಮ್ ವಿಡಿಯೋ ಮಾಡ್ತಾಯಿದ್ದೀನಿ ರೀ. ಇದು ಸಂಜೆಗೆ ಅಂದ್ರೆ ಸ್ವಲ್ಪ ಅನ್ನ ಬೇಳೆ ಸಾರಷ್ಟೇ ಮಾಡ್ಕೊಂಡು ತಿಂದ್ರಾಯ್ತು ಅಂತ ನಾನು ಬೇಳೆಗೆ ಕುಕ್ಕರ್ನಲ್ಲಿ ಇಡ್ತಾಯಿದ್ದೀನಿ ರೀ. ಸಾರು ಸ್ವಲ್ಪ ಅನ್ನ ಅಷ್ಟೇ ಸಾಕು ಅನ್ನಿಸ್ಬಿಡ್ತು. ಯಾಕಂದರೆ ಬೆಳಗ್ಗೆದು ಮಾಡಿದ ಚಪಾತಿ ಪಲ್ಯ ಇನ್ನೂ ಇತ್ತು, ಅದಕ್ಕೆ ಇನ್ನೇನು ಹೊಸದು ಮಾಡೋದು, ಅದನ್ನೇ ತಿಂದ್ರಾಯ್ತು ಅಂತ ಬೇಳೆಯಲ್ಲಿ ಕುಕ್ಕರ್ನಲ್ಲಿಟ್ಟು ಬೇಳೆ ಬೇಯಿಸಿಕ್ಕಿಡ್ತಾಯಿದ್ದೀನಿ ನೋಡಿರಿ. ಇವತ್ತು ಸಂಜೆಗೆ ಎಲ್ಲೂ ಹೊರಗಡೆ ಹೋಗೋಕ್ಕಾಗಲೇ ಇಲ್ಲ ರೀ, ಮನೆಯಲ್ಲೇ ಹಾಗೆ ರೆಸ್ಟ್ ಮಾಡ್ತಾಯಿದ್ದೆ. ಅದಕ್ಕೆ ಮನೆ ಹತ್ರ ನಮ್ಮ ಪ್ಯಾಸೇಜ್ ಹತ್ರನೇ ಒಂದೆರಡು ವಾಕಿಂಗ್ ಮಾಡ್ತಾಯಿದ್ದೀನಿ ರೀ. ಒಂದೆರಡು ಮೂರು ನಾಲ್ಕು ರೌಂಡ್ ಹಾಕ್ಕೊಂಡು ಅಲ್ಲೇ ವಾಕಿಂಗ್ ಮಾಡಿದ್ರೆ ಆಯಿತು ಅಂತ ವಾಕಿಂಗ್ ಮಾಡ್ತಾಯಿದ್ದೆ ನೋಡಿರಿ. ಇದು ನಮ್ಮ ಪ್ಯಾಸೇಜ್ ರೀ, ನಮ್ಮ ಮನೆ ಹತ್ರದ್ದು. ಇಲ್ಲೇ ಒಂದು ನಾಲ್ಕೈದು ರೌಂಡ್ ವಾಕಿಂಗ್ ಮಾಡಿಬಿಟ್ರೆ ಆಯಿತು, ವಾಕಿಂಗ್ ಆಗಿ ಹೋಗುತ್ತೆ. ಅಷ್ಟರಲ್ಲಿ ಕುಕ್ಕರು ಸೀಟಿ ಕೂಗ್ತಾಯಿತ್ತು ರೀ. ಅದಕ್ಕೆ ಮತ್ತೆ ಸ್ವಲ್ಪ ಹೊತ್ತು ಇಲ್ಲೇ ವಾಕಿಂಗ್ ಮಾಡಿಕೊಂಡು ಮತ್ತೆ ಬೇಳೆ ಸಾರು ರೆಡಿ ಮಾಡೋಕ್ಕಂತ ಮತ್ತೆ ಒಳಗಡೆ ಹೋದೆ ರೀ ನಾನು.
ಇವತ್ತಿನ ದಿನ ಹೀಗೆ ಸಿಂಪಲ್ಲಾಗಿ ವ್ಲಾಗ್ ನಮ್ಮ ನಮ್ಮ ಮನೆಯಲ್ಲೇ ಸರಳವಾಗಿ ಇತ್ತು. ಮತ್ತು ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಿದ್ದೀನಿ. ಮತ್ತು ಆಲ್ರೆಡಿ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಲ್ಲ, ಅವರು ವಿಡಿಯೋವನ್ನು ನೋಡಿರಿ ಅಂತ ಕೇಳ್ಕೊತಿದ್ದೀನಿ. ಮತ್ತು ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಕಮೆಂಟ್ಸ್ನಲ್ಲಿ ಹೇಳಿ, ಲೈಕ್ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತಿಗೆ ಈ ದಿನದ ವ್ಲಾಗನ್ನು ಕಂಪ್ಲೀಟ್ ಮಾಡ್ತಾ ಇದ್ದೇನೆ. ಮತ್ತೆ ಮುಂದಿನ ವ್ಲಾಗೊಂದಿಗೆ ಮತ್ತೆ ನಿಮ್ಮೊಂದಿಗೆ ಬರುತ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಗುಡ್ ನೈಟ್.